ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬೆಳಗಿನ ನನ್ನ ರುಟೀನ್ ಹೇಗೆಲ್ಲ ಆಯ್ತಾ ಇದೆ ಅಂತ ನಾನು ನಿಮ್ಮ ಜೊತೆ ಬೇಗ ಬೇಗ ಪಟಾಪಟ್ ಅಂತ ಹೇಳ್ತಾ ಹೋಗ್ತೀನಿ. ಬೆಳಗ್ಗೆನೇ ತಿಂಡಿ ದೋಸೆ ಬಂದು ಚಟ್ನಿ. ಮಕ್ಕಳೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ಬೆಳಗ್ಗೆ ಬಸ್ ಸ್ಟ್ಯಾಂಡ್ ಹತ್ರ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ನಮ್ಮ ಗಾಡಿ ಈಚೆ ಹೊರಗಡೆನೇ ನಿಲ್ಲಿಸಿದ್ದೀನಿ. ಹಾಗೆ ಮಕ್ಕಳೆಲ್ಲ ಕರ್ಕೊಂಡೋಗಿ ಬಸ್ಗೆ ಹತ್ತಿಸ್ಬಿಟ್ಟು ಕಾಲೇಜಿಗೆ ಅವರು ಕೂಡ ಹೋದರು. ಆಮೇಲೆ ಬಂದು ಸ್ವಲ್ಪ ಬೀನ್ಸ್ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದ್ರ ಮಧ್ಯದಲ್ಲಿ ಸ್ವಲ್ಪ ಜಾಗ ಇತ್ತು. ಆ ಮೊದಲು ಹಾಕ್ಬೇಕಾದ್ರೆ ಇಲ್ಲೆಲ್ಲ ತುಂಬ ಕೆಂಚಿರುವೆ ಇತ್ತು, ಗೂಡು ಗೂಡಾಯಿತು. ಅವತ್ತು ಕ್ಲೀನು ಅಗ್ದು ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬಾ ಇರುವೆ ಇತ್ತು. ಹಾಗಾಗಿ ಇವಾಗ ತುಂಬಾ ಮಳೆ ಆಗ್ತಾಯಿದೆ ಅಲ್ವಾ, ಹಾಗಾಗಿ ಇದಿಷ್ಟಾಗಲ ಸತ್ತೆ ಬೆಳ್ಕೊಂಡಿತ್ತು. ನೀಟಾಗಿ ಎಲ್ಲ ಸತ್ತೆ ಎಲ್ಲ ಕಿತ್ತು ಎಲ್ಲ ಅಗ್ದು ಸ್ವಲ್ಪ ಸಬ್ಸಿಗೆ ಮತ್ತು ಕೊತ್ತಂಬರಿ ಎರಡೂ ಹಾಕಿದ್ದೀನಿ. ಮತ್ತು ಇದ್ರ ಮೇಲ್ಗಡೆ ಮಣ್ಣು ಮುಚ್ಚಬೇಕು. ಇನ್ನು ಬೀಜ ಎಲ್ಲ ಹಾಕಿದ್ದೀನಲ್ವ, ಕೊತ್ತಂಬರಿ ಬೀಜ, ಸಬ್ಸಿಗೆ ಬೀಜ, ಅದ್ರ ಮೇಲ್ಗಡೆ ಎಲ್ಲ ನೀಟಾಗಿ ಕಾಳುಗಳು ಕಾಣದ ಹಾಗೆ ಮಣ್ಣೆಲ್ಲ ಮುಚ್ಚಿಡಬೇಕು. ಇದಿಷ್ಟು ಕೆಲಸಗಳು ಆಗ್ತಾಯಿದೆ. ಮತ್ತು ಗಿಡದಲ್ಲಿ ನೋಡ್ತಾ ಇರ್ಬೋದು, ಇದು ಗುಲಾಬಿ, ರೆಡ್ ರೋಸ್ ಮತ್ತು ದಾಸವಾಳ ಎಲ್ಲ ಗಿಡದಲ್ಲಿ ಬಿಟ್ಟಿದೆ. ಈ ವಾರ ಪೂಜೆ ಮಾಡುವಾಗೆಲ್ಲ ನಮಗೆ ಮನೇಲೇ ಸಿಗುತ್ತೆ ಹೂಗಳು. ಈ ರೀತಿ ಬೆಳಗ್ಗೆನೇ ಬ್ರೇಕ್ಫಾಸ್ಟೆಲ್ಲ ಆಗಿ ಮಕ್ಕಳೆಲ್ಲ ಹೋದ್ಮೇಲೆ ಸೊಪ್ಪೆಲ್ಲ ಕಾಳೆಲ್ಲ ಹಾಕ್ತೆ. ಮತ್ತು ಹಾಗೆ ನೋಡ್ತಾ ಇರ್ಬೋದು ನಮ್ಮ ಆಡು ಮರಿ ಈಚೆ ಹೊರಗಡೆ ತಂದು ಕಟ್ಟಾಕಿದ್ದೀನಿ ಸ್ವಲ್ಪ ಮೈಲಿ, ಯಾಕೆಂದರೆ ಮನೆ ಕೆಲಸ ಇದೆ ಅಲ್ವಾ, ಸ್ವಲ್ಪ ಮುಗಿಸ್ಕೊಳ್ಳೋಣ ಬೇಗ ಬೇಗ ಅಂತಂದ್ಬಿಟ್ಟು. ಇವಾಗ ಆಚೆ ಹೊರಗಡೆ ಇದೆಯಲ್ಲ ಪ್ಯಾಸೇಜು ಬಾಲ್ಕನಿ, ಅದನ್ನು ಇವಾಗ ನೀಟಾಗಿ ಗುಡಿಸ್ಕೊಂಡು ಬಿಡೋಣ ಅಂದ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಆಗಿದೆ. ಇವಾಗ ಈಚೆ ಹೊರಗಡೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಫಸ್ಟು ಬೆಳಗ್ಗೆನೇ ಎದ್ದರೆ ಮಕ್ಕಳಿಗೆ ಹಾಲು, ಬಿಸಿನೀರು, ಬ್ರೇಕ್ಫಾಸ್ಟು. ಮಕ್ಕಳು ಹೋದ್ಮೇಲೆ ಫಸ್ಟು ನಮ್ಮ ಹೊರಗಡೆ ಮನೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಪಾತ್ರೆ ತೊಳೆಯೋದು, ಹೊರಗಡೆ ಕಸ, ಮನೆ ಕಸ ಎಲ್ಲ ಗುಡಿಸೋದು, ಈ ರೀತಿ ಇವಾಗ ಹೊರಗಡೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಈ ರೀತಿ ಆಗ್ತಾಯಿದೆ ಇವತ್ತಿನ ನನ್ನ ದಿನಚರಿ. ಹಾಗೆ ನೋಡ್ತಾ ಇರ್ಬೋದು, ಇವಾಗೆಲ್ಲ ಮಳೆಗಾಲ, ಸುಂಕುಳ ಜಾಸ್ತಿ ಹಚ್ಕೊಬಿಟ್ಟಿದ್ದೇವೆ. ಎಲ್ಲ ಕಡೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಸುಂಕುಳ, ಅದು ಸ್ವಲ್ಪ ಸೋಕಿದ್ರು ಸಾಕು ತುಂಬಾ ಕಡ್ತಾ ಬರುತ್ತೆ, ಮೈಯೆಲ್ಲ ಗಂಧೆ ಬರುತ್ತೆ. ನನಗಂತೂ ಈ ಹುಳ ಕಂಡ್ರೆ ತುಂಬಾ ಭಯ. ಅದೇನೋ ಒಂದು ಹುಳ ಸಾಯಿಸಿದ್ರೆ ಒಂದು ಮತ್ತೆ ಅದ್ರ ಡಬ್ಬಲ್ ಆಗುತ್ತಂತೆ ಹುಳಗಳು, ಹಾಗಾಗಿ ಸಾಯಿಸ್ಬಾರ್ದಂತೆ. ಅದೇನೋ ಸುಳ್ಳು ನಿಜ ಗೊತ್ತಿಲ್ಲ. ಹಾಗಾಗಿ ಹುಳಗಳು ಜಾಸ್ತಿ ಆಗಿದೆ, ಅದೆಲ್ಲ ಗುಡಿಸಿ ಆಚೆ ಹೊರಗಡೆ ತಂದೆ. ಹಾಗೆ ಈ ಸ್ಲಿಪ್ಪರ್ಗೂ ಕೂಡ ನೋಡ್ತಾ ಇರ್ಬೋದು, ಮೀಶೋದಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡಿ ತರಿಸ್ಕೊಂಡೆ. ಒಂಥರ ಚೆನ್ನಾಗಿದೆ ಅಂತಂದ್ಬಿಟ್ಟು, ಮಾಡ್ರನ್ನಾಗಿ ಚೆನ್ನಾಗಿದೆ ಹಾಕೊಂಡು ಓಡಾಡೋಕ್ಕೆ ಅಂತ. ಆದರೆ ಯಾಕೋ ನನಗೆ ಸೆಟ್ ಆಗ್ತಾಯಿಲ್ಲ. ಒಳ್ಳೆ ಕಲ್ಲು ಥರ ಟಪ್ ಟಪ್ ಅಂತ ಸೌಂಡ್ ಬರುತ್ತೆ, ಮತ್ತು ತುಂಬ ಫ್ಲ್ಯಾಟಾಗಿದೆ. ಹಾಗಾಗಿ ನನಗೆ ಏನೂ ಅಡ್ಜಸ್ಟ್ ಆಗ್ತಾಯಿಲ್ಲ. ಹಾಗೆ ಮನೆ ಹತ್ರನೇ ಹಾಕೊಂಡು ಓಡಾಡೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು, ನನ್ನ ಹತ್ರ ಹೋಗ್ತಾ ಇರ್ಬೇಕಾದ್ರೆ ಆಡು ಬಂದು ನೋಡ್ತಾ ಇದೆ, ಮಾತಾಡಿಸ್ತಾ ಇದೆ. ಮತ್ತು ನೋಡ್ತಾ ಇರ್ಬೋದು, ಎಲ್ಲ ಆಡ್ಮರಿ ಎಲ್ಲ ಹೊರಗಡೆ ಎಲ್ಲ ಕಟ್ಟಾಕಿದ್ನಲ್ವ, ಅದ್ರ ಜಾಗ ಎಲ್ಲ ಇವಾಗ ನೀಟಾಗಿ ಬರ್ಲಲ್ಲಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಬೇಕು.
ಏ ಇಲ್ಲೇ ಇಲ್ವಾ?
ಇವಾಗ ದೋಸೆ ಹಾಕೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಇವಾಗ ದೋಸೆ ತವ ಇದು ಸ್ವಲ್ಪ ಹಳೇದು, ನಾನ್ಸ್ಟಿಕ್ಕೆಲ್ಲ ಎದ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಆಯಿಲ್ ಸವರಿ ದೋಸೆ ಹಾಕಬೇಕು. ನಾನ್ಸ್ಟಿಕ್ ಇದ್ದಾಗ ಅದು ಆಯಿಲ್ನೇ ಹಾಕೋ ಹೋಗಿಲ್ಲ, ನಾನ್ ಸ್ಟಿಕ್ಕೆಲ್ಲ ಎದ್ಬಿಟ್ಟಿದೆ ಅಲ್ವಾ, ಹಾಗಾಗಿ ಹಳೇ ತವ ತುಂಬಾ. ಹಾಗಾಗಿ ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದಕ್ಕೇನೆ ಈಗ ಒಂದೊಂದು ಸ್ಪೂನು ಆಯಿಲ್ನ ಸವರಿ ದೋಸೆ ಹಾಕ್ತಾಯಿದ್ದೀನಿ. ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿದೆ ಅಂತ ಉದ್ಗಿ ಈ ರೀತಿ ಇರಬೇಕು ದೋಸೆ ಹಿಟ್ಟು. ಒಂದು ಸ್ವಲ್ಪನೂ ಕೂಡ ನಾನು ಸೋಡಾನ ಹಾಕಿಲ್ಲ ದೋಸೆಗೆ. ದೋಸೆ ಹಿಟ್ಟಿಗೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಮತ್ತು ಕಡಲೆಬೇಳೆ ಹಾಕಿ ರುಬ್ಬಿರುವಂಥದ್ದು. ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಮಗೆ ಹೆಂಗೆ ಬೇಕೋ ಆ ರೀತಿ ದೋಸೆನ ಹಾಕೊಳ್ಳೋದು. ಈ ರೀತಿ ಇದ್ರ ಮೇಲೆ ಒಂದು ಸ್ಪೂನ್ ತುಪ್ಪನೋ ಒಂದು ಸ್ಪೂನ್ ಆಯಿಲು ಹಾಕ್ಬಿಟ್ಟು ನೀಟಾಗಿ ಮುಚ್ಚಿದ್ರೆ ಕ್ರಿಸ್ಪಿಯಾಗಿ ಗರಿ ಗರಿಯಾದ ದೋಸೆ ರೆಡಿ ಆಗುತ್ತೆ. ಇವಾಗ ನಾನು ದೋಸೆ ಹಾಕ್ತಾಯಿರೋದು. ಇವಾಗ ನನ್ನ ಮಗ ಬಂದ ಅಲ್ವಾ, ಅವನಿಗೆ ಇವಾಗ ಕಾಲೇಜಿಂದ ಬಂದ, ಅವನಿಗೆ ಇವಾಗ ದೋಸೆ ಕೊಡ್ತಿದ್ದೀನಿ. ಮತ್ತು ಇದು ಬೆಳಗ್ಗೆ ನಾನು ದೋಸೆ ಹಾಕೋದು ವ್ಲಾಗ್ ಮಾಡಲಿಲ್ಲ, ಹಾಗಾಗಿ ಸಂಜೆ ದೋಸೆ ಹಾಕ್ತಾಯಿದ್ನಲ್ವ, ಹಾಗಾಗಿ ಇವಾಗ ವೀಡಿಯೋ ಮಾಡಿಕೊಂಡೆ. ಮತ್ತು ಇವತ್ತು ಸ್ವಲ್ಪ ಬಿಸಿಲಿರೋ ಕಾರಣ ಹಪ್ಳನ ಬಿಸಿಲಲ್ಲಿ ಒಣಗಿಸ್ಕೊಂಡೆ. ನೋಡ್ತಾ ಇರ್ಬೋದು, ಹಪ್ಳ ಎಲ್ಲ ಸ್ವಲ್ಪ ಒಣಗಿದೆ, ಇನ್ನೂ ಒಂದಿನ ಒಣಗಬೇಕು. ಮತ್ತು ಕಾಲೇಜಿಂದ ಬಂದಿದ್ದಾನೆ, ಅವನಿಗೂ ಕೂಡ ಕೈ ಕಾಲೆಲ್ಲ ತೊಳೆದು ಫ್ರೆಶ್ ಅಪ್ ಆಗೋಷ್ಟ್ರೊಳಗಡೆ ದೋಸೆ ಹಾಗೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಇವತ್ತಿನ ನನ್ನ ಡೇ ಈ ರೀತಿ ಆಗ್ತಾ ಹೋಯಿತು. ಇವತ್ತು ಫುಲ್ ಡೇ ಇವತ್ತೇ ತುಂಬಾ ಮೋಡ ವಾತಾವರಣ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮತ್ತು ಇನ್ನು ಹಬ್ಬಗಳು ಸಹ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಬಂದು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಮನೆ ಕ್ಲೀನಿಂಗು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು, ಒಂದು ಕಡೆಯಿಂದ ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಇವತ್ತು ಸೋಮವಾರ ಆಗಿರೋದ್ರಿಂದ ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಮತ್ತು ನಾಳೆ ಮಂಗಳವಾರ, ಫಸ್ಟು ಮಂಗಳವಾರ ದಿನ ಮನೆಯಲ್ಲಿ ಧೂಳೆಲ್ಲ ತೆಗಿಯೋಕ್ಕೆ ಹೋಗ್ಬಾರ್ದು. ಹಾಗಾಗಿ ಮಂಗಳವಾರ ಧೂಳು ತೆಗಿಬಾರ್ದಲ್ವ, ಹಾಗಾಗಿ ಬುಧವಾರದಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಫಸ್ಟು ಮನೆ ಕ್ಲೀನಿಂಗ್ ಅಂತ ಬಂದರೆ ಫಸ್ಟು ಧೂಳು ಹೊಡ್ಕೊಂಡೆ ಅಲ್ವಾ ಮನೆ ಕ್ಲೀನಿಂಗ್ ಎಲ್ಲ ಮಾಡೋದು. ಹಾಗಾಗಿ ಮಂಗಳವಾರ ಧೂಳು ಹೊಡಿಬಾರ್ದು. ಹಾಗಾಗಿ ಮಂಗಳವಾರನೂ ನಾಳೆನೂ ಇಲ್ಲ, ಬುಧವಾರದಿಂದ ವರಲಕ್ಷ್ಮಿ ಹಬ್ಬಕ್ಕೆ ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಮತ್ತು ಹಾಗೆ ಅವನಿಗೂ ಕೂಡ ದೋಸೆ ಸಾಂಬಾರೆಲ್ಲ ಹಾಕ್ಕೊಟ್ಟೆ. ಹಾಗೆ ಹೊರಗಡೆ ಬಂದೆ, ನೋಡ್ತಾ ಇರ್ಬೋದು, ಅರ್ಧ ಮೋಡ ಅರ್ಧ ಬಿಳಿ ಮೋಡ, ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ ತುಂಬಾ.